Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ದಾವಣಗೆರೆ ಫೋಟೋಗ್ರಾಫರ್ಸ್ ಯೂನಿಯನ್ ಮತ್ತು ಚನ್ನಗಿರಿ ಛಾಯಾಗ್ರಾಹಕರ ಸಂಘದ ಸಂಯುಕ್ತಾಶ್ರಯದಲ್ಲಿ ಛಾಯಾ ಸಂಭ್ರಮ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಹಾಗೆಯೇ ಸರ್ವ ಸದಸ್ಯರ ಸಭೆಯನ್ನು ಸಹ ನಡೆಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ತುಮಕೋಸ್ ಅಧ್ಯಕ್ಷರಾದಂಥ ಎಚ್.ಎಸ್. ಶಿವಕುಮಾರ್ ನೆರವೇರಿಸಿದರು. ಹಾಗೆಯೇ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಚನ್ನಗಿರಿ ಹಾಲಸ್ವಾಮಿ ವಿರಕ್ತ ಮಠದ ಡಾಕ್ಟರ್ ಬಸವ ಜಯಚಂದ್ರ ಸ್ವಾಮೀಜಿಗಳು ವಹಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷ ಶ್ರೀಕಾಂತ್ ವಹಿಸಿ ಮಾತನಾಡಿದರು. ಹಾಗೆಯೇ ಹಿರಿಯ ಛಾಯಾಗ್ರಾಹಕರಾದಂಥ ಎಚ್.ಡಿ. ರಾಮಕೃಷ್ಣ, ಮಂಜುನಾಥ್ ಸೇರಿದಂತೆ ವಿಜಯ್ ಜಾಧವ್, ದಾವಣಗೆರೆ ಜಿಲ್ಲಾಧ್ಯಕ್ಷರಾದಂಥ ವಿಜಯ್ ಜಾಧವ್ ಸಹ ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ನಮ್ಮ ಶ್ರೀಮಠದಲ್ಲಿ, ಹಾಲ್ಸ್ವಾಮಿ ವಿರಕ್ತ ಮಠದಲ್ಲಿ ಈ ಎಷ್ಟು ಜನ ನಮ್ಮ ಚನ್ನಗಿರಿ ಒಳಗೆ ಫೋಟೋಗ್ರಾಫರ್ ಅದಾರ, ಅವರೆಲ್ಲರನ್ನೂ ಕರೆಸಿ ಒಂದ್ಸರಿ ಸನ್ಮಾನ ಮಾಡಿದ್ರು. ಅದು ನಮ್ಮ ಮನಸ್ಸಿಗೆ ಏನಪ್ಪ ಅಂತಂದ್ರೆ, ಸಮಾಜದಲ್ಲಿ ಯಾವ್ಯಾವ ಕಾರ್ಯಗಳಲ್ಲಿ ತನ್ನ ಮನಸ್ಸನ್ನು ಕೊಟ್ಟು ಮನುಷ್ಯನ, ಅಂದರೆ ಮತ್ತೊಬ್ಬರ ಸಮಾಜದ ಹಿತವನ್ನು ಬಯಸ್ತಾ ತೊಡಗಿಸ್ಕೊಳ್ಳುವಂಥ ಕಾರ್ಯಗಳು ಯಾವುವು, ಕೆಲಸ ಕಾರ್ಯ ಯಾರು ಅಂತ ತಿಳ್ಕೊಂಡು ಒಂದು ನಮಗೆ ವಿಚಾರ ಬಂದಾಗ, ಅವಾಗ ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಕ್ಲೀನಿಂಗ್ ಮಾಡೋರು ಅವರಾಗಿರ್ಬೋದು, ಪುರಸಭೆಯಲ್ಲಿ ಸ್ವಚ್ಛತೆ ಮಾಡುವಂಥವರಾಗಿರ್ಬೋದು, ಮತ್ತು ನಮ್ಮ ವರದಿಗಾರರಾಗಿರ್ಬೋದು, ಫೋಟೋಗ್ರಾಫರ್ ಆಗಿರ್ಬೋದು, ಇವರೆಲ್ಲರನ್ನೂ ಏನು ಮಾಡಿದ್ವಪ್ಪ ಅಂದ್ರೆ ಗುರುತಿಸಿ ಎಲ್ಲರನ್ನೂ ಕರೆಸಿ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಮಾಡಿದ್ವಿ. ಇವರೆಲ್ಲರೂ ಹೆಂಗಿರ್ತಾರಪ್ಪ ಅಂದ್ರೆ ಸಮಾಜಮುಖಿಯಾಗಿರ್ತಾರೆ. ಇವತ್ತು ಈ ಫೋಟೋಗ್ರಾಫರ್ದು ಒಂದು ಸಭೆ ಐತಪ್ಪ ಅಂತಂದ್ರೆ, ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬರ ಸಮಾಜದಲ್ಲಿ ಒಬ್ಬರು ಒಂದು ಮಗು ಹುಟ್ಟಿತು ಅಂತಂದ್ರೆ ಅಲ್ಲಿ ನಾಮಕರಣ ಮೊದಲು ಮಾಡಿಕೊಂಡು ಸಾಯೋ ತನಕನ ಏನು ದುಃಖದ ಸಂಗತಿ ಆಗಿರ್ಬೋದು, ಸುಖದ ಸಂಗತಿ ಆಗಿರ್ಬೋದು, ಇವೆಲ್ಲದನ್ನು ಏನಪ್ಪ ಅಂದ್ರೆ ಕ್ಯಾಪ್ಚರ್ ಮಾಡಿಕೊಳ್ಳುವಂಥ ಒಂದು ಕಾರ್ಯವನ್ನು ಯಾರು ಮಾಡ್ತಾರಪ್ಪ ಅಂದ್ರೆ ಅದು ಫೋಟೋಗ್ರಾಫರ್ ಮಾಡ್ತಾರೆ. ಏನಕ್ಕಪ್ಪ ಅಂತಂದ್ರೆ ಆಯಾ ಸಮಯ ಸಂದರ್ಭದಲ್ಲಿ ನೋವನ್ನು ಸಹ ಕ್ಯಾಪ್ಚರ್ ಮಾಡ್ಕೊತಾರೆ, ಸುಖವನ್ನು ಸಹ ಕ್ಯಾಪ್ಚರ್ ಮಾಡ್ತಾರೆ. ಈ ಕಾರ್ಯಗಳು ಏನಕ್ಕಪ್ಪ ಅಂತಂದ್ರೆ, ಈಗ ನಮಗೆ ಮೆಮೊರಿ ಅಂತ ತಿಳ್ಕೊಂಡು ಅಂತೀವಲ್ಲ, ಸ್ವೀಟ್ ಮೆಮೊರೀಸ್ ಅಂತೀವಲ್ಲ, ಕೆಲವೊಂದನ್ನು ಸಿಹಿಯಾದ ವಿಚಾರಗಳನ್ನ ನೋಡ್ತಾ ಇದ್ರೆ, ಫೋಟೋ ಇವತ್ತು ತೆಗೆದಿದ್ದು ನಾಳೆ ಸಹ ಆಲ್ಬಮ್ ತೆಗೆದು ನೋಡಿದಾಗ ಹೌದಲ್ಲ, ಆ ಥರ ಇದ್ವಲ್ಲ ಅನ್ನೋದು ಒಂದು ಏನದು ಒಂದು ನೆನಪು.
ಅದನ್ನು ತಿಳ್ಕೊಳ್ಳೋಂಥದ್ದು ಇರ್ತದೆ. ಕೆಲವ್ರಿಗೆ ಬುದ್ಧಿ ಭ್ರಷ್ಟ ಆದಾಗ, ಬುದ್ಧಿ ವಯಸ್ಸಾಗ್ತಾ ಆಗ್ತಾ ನೆನಪಿರೋದು, ನೆನಪಿನ ಶಕ್ತಿ ಇರೋದಿಲ್ಲ. ವಸ್ತು ಎದುರುಗಡೆ ಬಂದಾಗ ಅದು ಅದರದ ಆಭಾಸ ಆಗ್ತದೆ, ಹೌದಲ್ಲ ಇದು ಹಂಗಿದ್ವಲ್ಲ ಅಂತ ತಿಳ್ಕೊಂಡು, ಆ ಥರ ಇತ್ತಲ್ಲ ಅಂತ. ಮಗು ಹುಟ್ಟಿದಾಗ ಯಾವ ಥರ ಇತ್ತು, ಬೆಳೀತಾ ಇರ್ಬೇಕಾದ್ರೆ ಹೆಂಗಿತ್ತು, ನಡೆಯಬೇಕಾದ್ರೆ ಹೆಂಗಿತ್ತು, ತಂದೆ ಹೆಗಲು ಏರಿದಾಗ ಹೆಂಗಿತ್ತು, ತಾಯಿಯ ತೋಳಲ್ಲಿದ್ದಾಗ ಹೆಂಗಿತ್ತು, ಇವೆಲ್ಲ ಏನಪ್ಪ ಅಂದರೆ ಒಂದು ಹುಟ್ಟದಿಂದ ಬೆಳವಣಿಗೆ ತನಕನೂ ಸಹ ಇದೆಲ್ಲದನ್ನು ಛಾಯಾಗ್ರಾಹಕರು ಏನು ಮಾಡ್ತಾರೆ, ಹಿಡಿದಿಟ್ಟುವ ಒಂದು ಕಾರ್ಯವನ್ನು ಮಾಡ್ತಾ ಬರ್ತಾರೆ. ಇವರು ಮಾಡುವಂಥ ಕೆಲಸ ಸುಖನೂ ಆಗಿರ್ಬೋದು, ದುಃಖನೂ ಆಗಿರ್ಬೋದು. ಇವೆಲ್ಲದನ್ನು ಒಂದು ಫೋಟೋ ಹಾಕ್ಯಾರ ನೋಡಪ್ಪ ಅಂತ ತಿಳ್ಕೊಂಡಂತೆ. ಫೋಟೋ ಇಲ್ಲ, ಯಾವುದೇ ಕಾರ್ಯಕ್ರಮ ಸಭೆ ಸಮಾರಂಭದಲ್ಲಿ ಒಂದು ಫೋಟೋ ಇಲ್ಲ ಅಂದ್ರೆ ಅದ್ರದ್ದು ಕಿಮ್ಮತ್ತೇ ಇಲ್ಲ ಅಂತ. ಅದು ಕಿಮ್ಮತ್ತು ಬರೋದು ಯಾವಾಗಪ್ಪ ಅಂದ್ರೆ ಈ ಫೋಟೋಗ್ರಾಫರ್ ಬಂದು ಫೋಟೋ ತೆಗೆದಾಗ ಅವಾಗ ಅದ್ರದ್ದು ಈಗ ಚಲೋ ಆತು. ಮತ್ತು ನಾವೆಲ್ಲ ಬಂದಿದ್ದು ನೆನಪಲ್ಲಿ ಉಳಿಬೇಕ. ಹೀಗಾಗಿ ಇಂಥ ಒಂದು ಕಾರ್ಯಗಳನ್ನ ಮಾಡ್ಕೊಂತ ಭಾಳ ಸುಂದರವಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಇವರೆಲ್ಲರಿಗೂ ಭಗವಂತ ಆಯು ಆರೋಗ್ಯ ಕೊಟ್ಟು ಕಾಪಾಡಲಿ, ಶಿವಲಿಂಗೇಶ್ವರನ ಆಶೀರ್ವಾದ ಇರಲಿ ಅಂತ ಹೇಳ್ತಾ ನಾವು ಮುಂದೆ ಒಂದು ಕಡೆ ಹೋಗ್ಬೇಕಾಗಿ.
ಅಭಿನಂದಿಸ್ತಾ, ಇನ್ನೂ ಕೆಲವು ಛಾಯಾಗ್ರಾಹಕರಿದ್ದಾರೆ, ಫ್ಯೂಚರ್ ಕೂಡ ಥಿಂಕ್ ಮಾಡ್ತೀರಾ ಅಂದರೆ ಫ್ಯೂಚರ್ ಭವಿಷ್ಯಕಾಲ ಹೇಗಿರುತ್ತೆ ಅದ್ರ ಬಗ್ಗೆ ಕೂಡ ನಾವು ಬರೆಯುವಷ್ಟು, ಇಮ್ಯಾಜಿನ್ ಮಾಡಿ ಕ್ರಿಯೇಟ್ ಮಾಡುವಷ್ಟು ಮುಂದೋಗಿದ್ದೀವಿ ಟೆಕ್ನಾಲಜಿ. ಆ ಕ್ರಿಯೇಟ್ ಮಾಡೋದು ಒಳ್ಳೇದಾಗಿರಲಿ, ಈ ಸಮಾಜ ಕಟ್ಟೋದ್ರಲ್ಲಿ ನಿಮ್ಮ ಕೊಡುಗೆ ಇನ್ನೂ ಹೆಚ್ಚು ಪಾತ್ರ ವಹಿಸಲಿ ಅಂತೇಳಿ ಈ ಸಮಸ್ಯೆ ಸಮಯದಲ್ಲಿ ಹೇಳ್ತಾ, ನನಗೆ ಇವತ್ತು ಕರೆದು ಗೌರವಿಸಿದ್ದೀರಾ. ನಾನು ಕಳೆದ ವರ್ಷ ಕರೆದಿದ್ರು, ಅವತ್ತು ಅನಿವಾರ್ಯ ಕಾರಣದಿಂದ ಬರೋಕ್ಕಾಗಲಿಲ್ಲ. ಇವತ್ತು ನಿಮ್ಮೆಲ್ಲರ ಜೊತೆ ಇವತ್ತು ಕೂತು ಈ ಸಭೆ ಆಗುವಂಥ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಕೂಡ ವಂದಿಸಿ, ನಿಮ್ಮ ಫ್ಯೂಚರ್ ಇನ್ನೂ ಚೆನ್ನಾಗಿರಲಿ ಅಂತಂತ ಹಾರೈಸ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.